ಹಾಯ್, ಹಲೋ, ನಮಸ್ಕಾರ. Welcome back to my YouTube channel, Mr.Hallihudga YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ದುಬೈಗೆ ಬಂದು ರೀಚ್ ಆಗಿದ್ದೀನಿ ನಾನು, ಮತ್ತು ನನ್ನ ರೂಮೆಲ್ಲ ತೋರಿಸಿದ್ದೆ. ಸೊ ತುಂಬ ಜನ ನನಗೆ ವಿಡಿಯೋನ ಲೈಕ್ ಮಾಡಿದ್ದೀರಾ, ಮತ್ತು ವಿಡಿಯೋ ಕೂಡ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ಸೊ ಕೆಲವರು ಕಮೆಂಟ್ ಮಾಡಿದ್ದಾರೆ, ಉಡುಪಿಯಿಂದ ಅಂತೆ, ಅಣ್ಣ ಬಂದುಬಿಡಿ ಹಾಗೆ ಹಿಂಗೆ ಅಂತ. ಸೊ ಒಂದು ಮಾತು ಹೇಳ್ತೀನಿ, ಬರೋದು ಅಷ್ಟು ಸುಲಭ ಅಲ್ಲ ಇಲ್ಲಿಂದ ವಾಪಸ್ ಬರಬೇಕಂದ್ರೆ. ಯಾಕೆಂದರೆ ಮನೆಯಲ್ಲಿಂದ ಬರಬೇಕಾದ್ರೆ ತುಂಬ ಸಾಲ ಮಾಡಿ ಏಜೆಂಟ್ವ್ರಿಗೂ ದುಡ್ಡು ಕೊಟ್ಟು ಇಲ್ಲಿವರೆಗೂ ಬಂದಿರ್ತೀವಿ. ಸೊ ಇಲ್ಲಿ ಬಂದಮೇಲೆ ವಾಪಸ್ ಹಾಗೆ ಹೋಗ್ತೀವಿ ಅಂದ್ಬಿಟ್ರೆ ಅವ್ರು ಕಳಿಸೋದಿಲ್ಲ. ಕಂಪ್ನಿಯವರು ಕೂಡ ದುಡ್ಡು ಖರ್ಚು ಮಾಡಿರ್ತಾರೆ ನಮ್ಗೆ ಕರ್ಕೊಂಬರ್ಲಿಕ್ಕೋಸ್ಕರ. ನಾವು ಇವತ್ತು ಬಿಟ್ಟು ಹೋಗ್ತೀವಿ ಅಂದರೆ ಅವರು ಏನು ಹೇಳ್ತಾರೆ ಗೊತ್ತಾ? ನಾವು ಇಷ್ಟು ದುಡ್ಡು ಕಟ್ಟಿದ್ದೀವಿ ಈ ವೀಸಾಕ್ಕೋಸ್ಕರ, ನಿಮ್ಮನ್ನು ಕರ್ಕೊಂಬರೋಸ್ಕರ, ಆ ದುಡ್ಡು ಕೊಡು ಆಮೇಲೆ ಹೋಗು ಅಂತ ಹೇಳ್ತಾರೆ. <laughs> ಮನೆ ಮೊದಲೇ ನಾವು ಸಾಲ ಮಾಡಿ ಬಂದಿದ್ದೀವಿ, ಮತ್ತು ಇನ್ನು ಇದನ್ನು ಸಾಲ ಹೊತ್ಕೊಂಡು ವಾಪಸ್ ಹೋಗಿ ಮನೆಯಲ್ಲಿ ಮರ್ಯಾದೆ ಇಲ್ಲ, ಊರಲ್ಲಿ ಮರ್ಯಾದೆ ಇಲ್ಲ. ಹಾಗಾಗಿ ವಾಪಸ್ ಹೋಗೋ ಮಾತೇ ಇಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಸಹಿಸ್ಕೊಂಡು ಕೆಲಸ ಮಾಡಿಕೊಂಡು, ಆದಷ್ಟು ಕೆಲಸ ಬೇಗನೆ ಕಲ್ತ್ಕೊಂಡು, ಮತ್ತೆ ಮುಂದೆ ಟೈಮ್ ಒಂದೇ ಥರ ಇರೋಲ್ಲ ಅಂತ ಇಲ್ಲಿ ಭಾಳ ಜನ ಹೇಳಿದರು ನನಗೂ ಕೂಡ. ಸೊ ಒಂದು 3-4 ತಿಂಗಳು, 5-6 ತಿಂಗಳು ಹೋದ ಕೂಡಲೇ ಹಾಗೆ ಏನಾದರೂ ಒಂದು ಚೇಂಜಸ್ ಬಂದೇ ಬರುತ್ತೆ, ಮತ್ತು ಡ್ಯೂಟಿ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ನಮಗೂ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಹಾಗಾಗಿ ಸುಲಭ ಆಗುತ್ತೆ. ಆಮೇಲೆ ಎಕ್ಸ್ಪೀರಿಯೆನ್ಸ್ ಮೇಲೆ ಒಮ್ಮೊಮ್ಮೆ ನಮಗೆ ಪ್ರಮೋಷನ್ ಮಾಡ್ತಾರೆ, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ, ಬೇರೆ ಕೆಲಸಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಹಾಗಾಗಿ ಏನೋ ಒಂದು ಆಗುತ್ತೆ. ಬಟ್ ಮನೆ ಪರಿಸ್ಥಿತಿ ಎಲ್ಲ ನೋಡಿದರೆ ವಾಪಸ್ ಹೋಗೋ ಮಾತಿಲ್ಲ. ಹೆಂಗೋ ಬಂದಿದ್ದೀವಿ, 2 ವರ್ಷ ಆಗಲಿ ಎಷ್ಟು ವರ್ಷ ಆಗಿತ್ತೋ ಅಷ್ಟು ವರ್ಷ ದುಡ್ದು ವಾಪಸ್ ಹೋಗೋದು ಬೆಟರ್ ಅನಿಸುತ್ತೆ. Thank you for comment ಮಾಡಿದ್ದಕ್ಕೆ. ಹೀಗೆ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಮತ್ತು ನಿಮಗೆಲ್ರಿಗೂ ಧನ್ಯವಾದಗಳು. ಎಲ್ಲಿಂದ ನೋಡ್ತಾ ಇದ್ದೀರಾ ನನ್ನ ವಿಡಿಯೋನ ಅಂತ ಹೇಳಿ ನೀವು ಕಮೆಂಟ್ ಮಾಡಿ. ಹೀಗೆ ಥರ ಸಪೋರ್ಟ್ ಮಾಡ್ತಾಯಿರಿ, ನಾನು ನಿಮಗೆ ಇನ್ಫಾರ್ಮೇಷನ್ ವೀಡಿಯೋನ ಮಾಡ್ತಾಯಿರ್ತೀನಿ. ಸೊ ದುಬೈಗೆ ಬರಬೇಕಾದ್ರೆ ಯಾವ ಜಾಬ್ ಬೆಸ್ಟ್ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಯಾವ ಎಲ್ಲ ಜಾಬಿಗೆ ಬಂದರೆ ನಿಮಗೆ ಬೆಸ್ಟ್ ಅನ್ನಿಸುತ್ತೆ, ಜಾಸ್ತಿ ಕಷ್ಟ ಇರಲ್ಲ, ಒತ್ತಡ ಇರಲ್ಲ, ಮತ್ತು ಜಾಸ್ತಿ ಕಿರಿಕಿರಿ ಇಲ್ಲದೆ ಇರೋ ಕೆಲಸ ಅಂದರೆ ಒಂದು 3-4 ಕೆಲಸ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಗೆ ಹೆಲ್ಪ್ ಅನಿಸಿದರೆ ಕಮೆಂಟ್ ಮಾಡಿ. ಬನ್ನಿ, ನಾನು ಮುಂದೆ ಹೇಳ್ತೀನಿ ನಿಮಗೆ ಏನು ಯಾವ ಕೆಲಸಕ್ಕೆ ಬಂದರೆ ಎಷ್ಟು ಸುಲಭ ಇರುತ್ತೆ. ಮತ್ತು ನೀವು 10th pass ಮಾಡಿದ್ದೀರಾ, 10th pass ಮಾಡಿದ್ದೀರಾ, ನಿಮಗೇನು ಕೆಲಸ ಬರ್ತಾಯಿಲ್ಲ, ಕೆಲಸ ಗೊತ್ತಿಲ್ಲ, ಯಾವ ಕೆಲಸಕ್ಕೆ ನಾವು ಹೋಗಬೇಕು, ಏನು ಮಾಡಬೇಕು, ದುಡ್ಡು, ಓಕೆ, ಯಾವ ಕೆಲಸ ಅಂದರೆ ನಿಮಗೆ 10th ಓದಿದ್ದೀರಾ, ಏನು ಕೆಲಸ ಇಲ್ಲ ಅಥವಾ ಏನು ಕೆಲಸ ಗೊತ್ತಿಲ್ಲ, ಎಜುಕೇಷನ್ ಕಮ್ಮಿ ಇದೆ, 10th ಓದಿದ್ದೀವಿ, ಎಜುಕೇಷನ್ ಕಮ್ಮಿ ಇದೆ, ಮತ್ತು ಯಾವ ಕೆಲಸನೂ ನಿಮಗೆ ಪರ್ಫೆಕ್ಟಾಗಿ ನೀವು ಕಲ್ತಿಲ್ಲ, ಅಥವಾ ಯಾವ ಕೆಲಸಕ್ಕೆ ಹೋಗಬೇಕು, ಹೋದರೆ ಬೆಟರು ಅಂತ ನೀವು ಟೆನ್ಷನಲ್ಲಿದ್ದರೆ ನಾನು ಹೇಳ್ತೀನಿ ಕೇಳಿ. ನೀವು 10th pass, just 10th pass ಅದು ಜಸ್ಟ್ ಇಂಗ್ಲೀಷ್ ಸ್ವಲ್ಪ ಓದ್ಲಿಕ್ಕೆ ಬಂದರೆ ಸಾಕು ಅಂತ ಕೆಲಸ ಕೂಡ ಇಲ್ಲಿ ಸಿಗುತ್ತೆ. ಸುಲಭವಾಗಿರೋ ಕೆಲಸ, ಸ್ವಲ್ಪ ಸಂಬಳ ಕಮ್ಮಿ ಇರುತ್ತೆ. It's okay, first ಸ್ಟಾರ್ಟಿಂಗಲ್ಲಿ ಅಷ್ಟು ಸ್ಯಾಲರಿ ಓಕೆ. ಅದೇ ಇಂಡಿಯಾದಲ್ಲಿ ಮಾಡಿದರೆ ನಿಮಗೇನು ಸಿಗೋದಿಲ್ಲ. 8ರಿಂದ 10, 10ರಿಂದ 12 ಸಾವಿರವರೆಗೂ ಸಿಗುತ್ತೆ. ಅದೇ ಕೆಲಸಕ್ಕೆ ನೀವು ಇಲ್ಲಿ ಬಂದರೆ 25ರಿಂದ 30 ಸಾವಿರವರೆಗೂ ಸಿಕ್ಕೇ ಸಿಗುತ್ತೆ ಮಿನಿಮಮ್. ಓಕೆ, ಫಸ್ಟ್ ಇಯರ್ ಸ್ಟಾರ್ಟಿಂಗಲ್ಲಿ. ನೆಕ್ಸ್ಟು ನೀವು 1 ಇಯರ್ ಆದಮೇಲೆ ಹೇಗೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆದಂಗೆಲ್ಲ ಕಂಪ್ನಿ ಕೂಡ ಸ್ಯಾಲರಿ ಜಾಸ್ತಿ ಮಾಡುತ್ತೆ. ಸೊ ಅವಕಾಶಗಳು ತುಂಬ ಜಾಸ್ತಿ ಇದೆ ಇಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 10th pass ಆಗಿದ್ದೀರಾ, ನಿಮಗೆ ಸ್ವಲ್ಪ ಸ್ವಲ್ಪ ಓದೋಕ್ಕೆ ಬರುತ್ತೆ ಅಂತಂದರೆ ಯಾವ ಕೆಲಸ ಇಲ್ಲಿಗೆ ಬೆಸ್ಟ್ ಅಂತ ಹೇಳಿದರೆ, ಒಂದು ಸೂಪರ್ ಮಾರ್ಕೆಟ್ಸ್ ಇರುತ್ತೆ, ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಸ್ ಇರುತ್ತೆ. ಎಷ್ಟು ದೊಡ್ಡ ಸೂಪರ್ ಅಂದರೆ ಭಾಳ ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳು ಇಲ್ಲಿ ಇರ್ತದೆ. ಅದರಲ್ಲಿ ಸೂಪರ್ ಮಾರ್ಕೆಟಲ್ಲಿ ತುಂಬ ಸೆಕ್ಷನ್ಸ್ ಇದೆ. ಸೆಕ್ಷನ್ಸ್ ಅಂದರೆ ಒಂದು ತರಕಾರಿದಿರುತ್ತೆ, ಒಂದು ಫ್ರೂಟ್ಸಿದಿರುತ್ತೆ, ಒಂದು ಮಟನ್ ಚಿಕನಿಂದಿರುತ್ತೆ, ಒಂದು ಮೀನು ಫಿಶ್ ಇದೆಲ್ಲ ಒಂದು ಸೆಕ್ಷನ್ ಇರುತ್ತೆ, ಮತ್ತು ಬೇಕ್ರಿದು ಒಂದು ಸೆಕ್ಷನ್ ಇರುತ್ತೆ. ಪ್ರತಿಯೊಂದು ಫುಡ್ ಏನಿದೆ ಜನರಲ್ ಸ್ಟೋರಲ್ಲಿ ಸಿಗುವಂಥ ಫುಡ್ಡು ಆ ಥರ, ಈಗ ಬೇಳೆದು ಬೇರೆ, ಅಕ್ಕಿದು ಬೇರೆ, ಹಾಗೆ ಇಲ್ಲಿ ತುಂಬ ಸೆಕ್ಷನ್ಸ್ ಇರುತ್ತೆ. ಅದರಲ್ಲಿ ನಿಮಗೆ ಕೆಲಸ ಸುಲಭ ಸಿಗ್ತದೆ. ಅದರಲ್ಲಿ ಜಾಸ್ತಿ ಏನು ಕೆಲಸ ಇರೋಂಗಿಲ್ಲ, ಎತ್ತೋದು ಇಳಿಯೋದು. ನಿಮಗೆ ಇಲ್ಲಿ ಬಂದರೆ ದೊಡ್ಡ ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಬಂದರೆ ನಿಮಗೆ ಒಂದು ಸೆಕ್ಷನನ್ನು ಕೊಟ್ಬಿಡ್ತಾರೆ. ಒಂದು ಯಾವುದು ಸೆಕ್ಷನ್ ಅಂದರೆ, ಹಾಗೆ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಈಗ ಒಂದು ಫ್ರೂಟ್ಸ್ ಸೆಕ್ಷನ್ ಕೊಡ್ತಾರೆ. ಫ್ರೂಟ್ ಸೆಕ್ಷನ್ ಅಂದರೆ ಅದರಲ್ಲಿ ಮತ್ತು ಹಾಳಾದ ಹಣ್ಣು ತೆಗಿಬೇಕು, ಮತ್ತು ಪ್ಯಾಕಿಂಗ್ ಇರ್ತದೆ. ಆಫರ್ಗಳಲ್ಲಿದ್ದಾಗ ಬಾಕ್ಸ್ ಬಾಕ್ಸ್ಗೆ ಪ್ಯಾಕಿಂಗ್ ಮಾಡಿ ಅದನ್ನು ರ್ಯಾಪಿಂಗ್ ಮಾಡಿ ಅನ್ನು ಶೋ ಮಾಡಬೇಕು, ಹಾಗೆ ಇರುತ್ತೆ. ಒಂದು ಸೆಕ್ಷನ್ ಆಯಿತು. ಇನ್ನೊಂದು ತರಕಾರಿ ಸೆಕ್ಷನ್ ಇರುತ್ತೆ. ತರಕಾರಿ ಕೂಡ ಹಾಗೆ ಯಾವುದ್ಯಾವುದು ಡ್ಯಾಮೇಜ್ ಇದೆ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ನೀಟಾಗಿ ಒಂದು ಇಡಬೇಕು ಅದನ್ನು. ತರಕಾರಿ ಗೊತ್ತಲ್ಲ ನಿಮಗೆ, ನೋಡಿರ್ಬೋದು, ಲೈನಾಗಿ ಒಂದು ಜೋಡಿಸಿ ಇಡಬೇಕು ಅವನ್ನ. ತರಕಾರಿ ಸೆಕ್ಷನ್ ಆಯಿತು. ಮತ್ತು ಈಗ ಇನ್ನೊಂದು ಸೆಕ್ಷನ್ ಏನಪ್ಪ ಅಂದರೆ ಚಿಪ್ಸ್ ಇರುತ್ತೆ. ಚಿಪ್ಸ್ ಸೆಕ್ಷನ್ ಒಬ್ಬನಿಗೆ ಕೊಟ್ಟಿರ್ತಾರೆ. ಅವನು ಅದನ್ನು ಚಿಪ್ಸಲ್ಲಿ ಏನು ಮಾಡಬೇಕು ಅಂದರೆ ಎಕ್ಸ್ಪೈರಿ ಡೇಟನ್ನು ನೋಡಿ ಚೆಕ್ ಮಾಡಬೇಕು, ಎಕ್ಸ್ಪೈರ್ ಆಗಿದ್ರೆ ಅದನ್ನು ತೆಗಿಬೇಕು. ಮತ್ತು ಹೊಸ ಸ್ಟಾಕ್ ಏನು ಬರುತ್ತೆ, ಹೊಸ ಐಟಮ್ ಏನು ಬರುತ್ತೆ ಅದನ್ನು ಹಿಂದ್ಗಡೆ ಗೋಡೆ ಸೆಕ್ಷನಲ್ಲಿ ಇಡಬೇಕು. ಏನು ಎಕ್ಸ್ಪೈರಿ ಹತ್ತಿರ ಹತ್ತಿರ ಬಂದಿರೋ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಮುಂದ್ಗಡೆ ಇಡಬೇಕು. ಈ ಥರ ಅದನ್ನು ಸೆಟ್ಟಿಂಗ್ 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 ಮಾಡುವಂಥ ಕೆಲಸ ಸುಲಭ, ಅದೇನು ಜಾಸ್ತಿ ಕಷ್ಟ ಇಲ್ಲ. ಚಿಪ್ಸ್ ಪ್ಯಾಕೆಟ್ ಎಷ್ಟಿರುತ್ತೆ, 100 ಗ್ರಾಮು 50 ಗ್ರಾಮು ಹಿಂಗಿರುತ್ತೆ. ಸೊ ಅದಕ್ಕೋಸ್ಕರ ಅಂಥ ಕೆಲಸ ಈ ಸೂಪರ್ ಮಾರ್ಕೆಟಲ್ಲಿ ತುಂಬ ವೇಕೆನ್ಸಿಗಳು ಇರ್ತದೆ. ಈ ಕೆಲಸಕ್ಕೆ ಬಂದರೆ ನಿಮಗೆ ತುಂಬ ಸುಲಭ ಅಂತ ನನ್ನ ಅನಿಸಿಕೆ. ನಿಮಗೆ ಬನ್ನಿ, ನಾನು ಜಸ್ಟ್ ಈಗ ಹೊರಗಡೆ ಹೋಗ್ತಾ ಇದ್ದೀನಿ, ನಾನು ಮತ್ತು ಇನ್ನೊಬ್ಬ ಫ್ರೆಂಡ್ಸ್. ಇವತ್ತು ನನಗೆ ಫಸ್ಟ್ ಡೇ ಹಾಫ್ ಇದೆ. ಫಸ್ಟ್ ಡೇ ಹಾಫಲ್ಲಿ ನಾನು ಇವತ್ತು ಸ್ವಲ್ಪ ಹಿಂಗೆ ಹೊರಗಡೆ ಹೋಗಬೇಕು, ಅದು ಬಿಸಿಲು ಕೂಡ ಇಲ್ಲ. ಸೊ ಹೊರಗಡೆ ಹೋಗಿ ತಿರ್ಕೊಂಬರೋಣ ಅಂತ. ನಿಮಗೂ ಕೂಡ ಹೊರಗಡೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ ಹೇಗಿದೆ ಅಂತ. ಹೋದರೆ ನಮ್ಮ ವಿಲಾ ಕನ್ನಡಿ ಇದೆ, ವಾಶ್ರೂಮ್, ಈ ಕಡೆ ಟಾಯ್ಲೆಟ್ಸ್ ಇದೆ, ಮೂರಿದೆ, ಈ ಕಡೆ ಬಾತ್ರೂಮ್ಸ್ ಇದೆ ಎರಡು. Let's go. ಈ ಕಡೆ ಒಂದು ಲೈನ್ ಇದೆ, ಈ ಕಡೆ ಒಂದು ಲೈನ್ ಇದೆ. ನಮ್ಮ ಕಂಪನಿಯ ವಿಲ್ಲಾ ಅಂದರೆ ವಿಲ್ಲಾ ಅಂತ ಹೇಳ್ತಾರೆ ಇಲ್ಲಿ ಅಪಾರ್ಟ್ಮೆಂಟ್ಗೆ. ಅಂದರೆ ನಮ್ಮ ವಿಲ್ಲಾ ಇದು. ಆ ಕಡೆ ಈ ಕಡೆ ಅದ್ರ ಮುಂದೆ ಸೂಪರ್ ಮಾರ್ಕೆಟ್ ಇದೆ. ಬನ್ನಿ, ಈ ಸೂಪರ್ ಮಾರ್ಕೆಟಲ್ಲಿ ನಾನು ನಿಮಗೆ ಸೇಲ್ಸ್ ಮ್ಯಾನ್ ಅಥವಾ ಸೆಲ್ಫ್ ಬಾಯ್ ಕೆಲಸ ಹೇಗಿರುತ್ತೆ ಮತ್ತು ಸೂಪರ್ ಮಾರ್ಕೆಟಲ್ಲಿ ಏನೆಲ್ಲ ಸೆಕ್ಷನ್ಸ್ ಇರುತ್ತೆ ಅಂತ ನಾನು ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ತೀನಿ. ಈ ಸೂಪರ್ ಹೈಪರ್ ಮಾರ್ಕೆಟ್ ಅಂತ ಇದೆ ಇದರೊಳಗೆ. ಸೊ ನಿಮಗೆ ಅಲ್ಲಿ ಕರ್ಕೊಂಡೋಗಿ ಡೀಟೇಲ್ಸ್ ಆಗಿ ನಾನು ಸೆಲ್ಫ್ ಬಾಯ್ ಮತ್ತು ಸೇಲ್ಸ್ ಮ್ಯಾನ್ ಅಂತ ಏನು ಕರೀತಾರೆ, ಆ ಕೆಲಸ ಎಷ್ಟು ಸುಲಭವಾಗಿರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you so much. Let's go, ಒಳಗೋಗೋಣ ಬನ್ನಿ. ಇದೇ ನೋಡಿ ಅಲ್ಕೋಸ್ ಮಾಲ್ ಅಂತ. ಒಳಗಡೆ ಎಲ್ಲ ಇದೆ, ಮೊಬೈಲ್ ಅಂಗಡಿ ಇದೆ, ರೆಸ್ಟೋರೆಂಟ್ ಇದೆ, ಮತ್ತು ಏನು ಸೂಪರ್ ಮಾರ್ಕೆಟ್ಸು, ಗೋಲ್ಡ್ ಅಂಗಡಿ ಎಲ್ಲನೂ ಇದೆ ಇದರಲ್ಲಿ. ಒಂದೊಂದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ರೆಸ್ಟೋರೆಂಟ್ ಇದೆ, ಈ ಕಡೆ ಬಂದರೆ ಮೊಬೈಲ್ ಶಾಪ್ಸ್ ಇದೆ, ಮತ್ತು ಈ ಕಡೆ ಮನಿ ಎಕ್ಸ್ಚೇಂಜ್ ಆಫೀಸ್ ಇದೆ, ಬ್ಯಾಂಕ್ ಕೂಡ ಇದೆ, ಬೇಕ್ರಿ ಕೂಡ ಇದೆ, ಮೊಮೋಸ್ ಕೂಡ ಸಿಗ್ತದೆ, ಪಾನಿಪುರಿ ಕೂಡ ಸಿಗ್ತದೆ. ಪಾನಿಪುರಿ 120 ರುಪೀಸ್ ಅಂತೆ ಒಂದು ಪ್ಲೇಟಿಗೆ, 6 ಪೀಸ್ಗೆ 120 ರುಪೀಸ್ ಅಂತೆ. ತುಂಬ ತುಂಬ ಕಾಸ್ಟ್ಲಿ ಆಗಿದೆ ಪಾನಿಪುರಿ. ಇದೆ ನೋಡಿ, ಈ ಕಡೆ ಎದುರುಗಡೆ ಕಾಣ್ತಾ ಇರೋದೇ ಸೂಪರ್ ಮಾರ್ಕೆಟ್ ಇದೆ. ಬನ್ನಿ, ನಾನು ನಿಮಗೆ ಒಳಗೆ ಹೋಗಿ ತೋರಿಸ್ತೀನಿ ಸೂಪರ್ ಮಾರ್ಕೆಟಲ್ಲಿ ಯಾವ್ಯಾವ ಸೆಕ್ಷನ್ ಹೆಂಗೆ ಹೆಂಗಿರುತ್ತೆ ಅಂತ. ನೋಡಿ, ಬಂದೆ ನಾನೀಗ, ತೋರಿಸ್ತೀನಿ, ಡೀಟೇಲ್ಸ್ ಆಗಿ ಹೇಳ್ತೀನಿ, ನೋಡ್ಕೊಳ್ಳಿ. ಹೇಳಿದ್ರಲ್ಲ ಸೂಪರ್ ಮಾರ್ಕೆಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸೂಪರ್ ಮಾರ್ಕೆಟಲ್ಲಿ ಸೆಲ್ಫ್ ಬಾಯ್, ಸೇಲ್ಸ್ ಮ್ಯಾನ್ ಅಂತ ಹೇಳ್ತಾರೆ, ಅವ್ರಿಗೆ ಏನೆಲ್ಲ ಕೆಲಸ ಇರುತ್ತೆ ಇಲ್ಲಿ ಅಂತ ನಾನು ಹೇಳ್ತೀನಿ ನೋಡಿ. Just shampoo section, soap section ಒಂದು ಕಡೆ ಇರುತ್ತೆ. ಸೊ ಅದರ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡಲಿಕ್ಕೆ ಇರ್ತದೆ, ಚೆಕ್ ಮಾಡಿ ಹೊಸ ಐಟಮ್ ಅಂದರೆ ಹಿಂದಿಡೋದು ಮುಂದಿಡೋದು, ಮತ್ತು ಇಷ್ಟೇ ಮಾಡಬೇಕಾದ ಕೆಲಸ. ಇದು ನೋಡಿ ಕೇಕ್ ಸೆಕ್ಷನ್ನು, ಮತ್ತು ಇದರಲ್ಲಿ ಪೆಟೀಸು ಮತ್ತು ಪಪ್ಸ್ ಎಲ್ಲ ಸಿಗುತ್ತೆ. ಸೊ ಹೀಗೆ ಮುಂದೆ ಬಂದರೆ ನಮಗೆ ಎಲ್ಲ ನೋಡ್ಲಿಕ್ಕೆ ಸಿಗುತ್ತೆ. ಇದು ಬೇಳೆ ಕಾಳು ಈ ಥರ ಸೆಕ್ಷನ್ನು ಅವರವರೇ ತುಂಬ್ಕೊಂಡು ಹಾಕ್ಕೊಂಡು ಹೋಗೋದು. ಚಾಕ್ಲೇಟ್ಸ್ ಇದೆ, ಚಿಪ್ಸ್ ಇದೆ ನೋಡಿ, ನಾನು ಹಾಗೆ ಹೇಳಿದಾಗೆ ಚಿಪ್ಸನ್ನು ಹೇಗೆ ಮೇಂಟೈನ್ ಮಾಡಿ ಇಡಬೇಕು ಅಂತ ನೀವು ನೋಡ್ಬೋದು. ಮತ್ತು ಇಲ್ಲಿ ನೋಡಿ ಹೆಸರು ಕಾಳಿದೆ, ಬೇಳೆ ಇದು ಮೊಳಕೆ ಬರ್ಸಿದ್ದು ಹೆಸರು ಕಾಳು. ಈ ಥರ ರೆಡಿಮೇಡ್ ಎಲ್ಲ ತುಂಬ ಬರ್ತದೆ ಇಲ್ಲಿ ಕಂಪನಿಯಿಂದ. ಸೊ ಅದೇನು ಹಾಳಾಗೋದಿಲ್ಲ ಅಷ್ಟು ಬೇಗ, ಎಸಿಯಲ್ಲಿ ಇರ್ತದಲ್ಲ, ಅದಕ್ಕೋಸ್ಕರ ಏನು ಹಾಳಾಗೋದಿಲ್ಲ. ಇಲ್ಲಿ ನೋಡಿ ಇದು ಸೊಪ್ಪಿನ ಸ್ಟ್ಯಾಂಡ್. ಇದೇ ಥರ ನಾವು ತರಕಾರಿನ ಸೆಟ್ ಮಾಡಿ ರ್ಯಾಪಿಂಗ್ ಮಾಡಿ ಇಟ್ಕೊಂಡು ನೀಟಾಗಿ ಇಡಬೇಕಷ್ಟೆ. ಇಲ್ಲಿದೆ ನೋಡಿ ಆಲೂ, ನೀರುಳ್ಳಿ, ಇದು ಎಂಥದ್ದು ಶುಂಠಿ ಮತ್ತು ಬೆಳ್ಳುಳ್ಳಿ, ಟೊಮೊಟೊ, ಇದು ಒಂದು ಸೆಕ್ಷನಲ್ಲಿ ಇರುತ್ತೆ. ಇದನ್ನು ಹೀಗೆ ನೀಟಾಗಿ ಇರಬೇಕಷ್ಟೆ. ಇದು ಫ್ರೂಟ್ ಸೆಕ್ಷನ್ನು. ಫ್ರೂಟ್ ಎಷ್ಟು ಚೆಂದ <clears throat> decor ಮಾಡಿ ಇಟ್ಟಿದ್ದಾರೆ ಅಂದರೆ ಚೆನ್ನಾಗಿದೆ. ಲಿಂಬೆ ಫ್ರೂಟ್ಸು, ಆ್ಯಪಲ್ ಇದೆ, ಬೇರೆ ಬೇರೆ ಫ್ರೂಟ್ಸ್ ಎಲ್ಲ ಇರುತ್ತೆ. ಈ ಕಡೆ ತರಕಾರಿ ಇದೆ ನೋಡಿ. ಇದು ಮೀಟ್ ಸೆಕ್ಷನ್ನು, ಮಾಂಸ, ಚಿಕನ್, ಮಟನ್, ಬೀಫು ಇವೆಲ್ಲ ಇರುತ್ತೆ. ಫಿಶ್ ಇದೆ ನೋಡಿ, ಸುಂಟ ಇದೆ, ದೊಡ್ಡ ದೊಡ್ಡ ಫಿಶ್ ಇದೆ. ಅದೆಲ್ಲ ಬೇರೆ ಬೇರೆ ಸೆಕ್ಷನ್ಗೆ ಬೇರೆ ಬೇರೆ ಜನ ಇರ್ತದೆ. ಹೀಗೆ ಒಂದು ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಸುಲಭವಾದ ಜಾಬ್ ಇರುತ್ತೆ ಅಂತ ಹೇಳ್ಕೊಟ್ಟೆ. ಆಫರಲ್ಲಿದೆ 6 ದಿರಮ್ ಅಂತೆ. ಈ ಥರ ನಮ್ಮ ಇಂಡಿಯಾದಲ್ಲಿ ಪ್ಯಾಕೆಟ್ ಹಾಲು ಬರ್ತದಲ್ಲ, ಆ ಥರ ಅಲ್ಲ, ಇಲ್ಲಿ ಬಾಟಲ್ಸ್ ಎಲ್ಲ, ಇದೆಲ್ಲ ಮೊಸರು, ಇದೆಲ್ಲ ಆಫರಲ್ಲಿದೆ ನೋಡಿ ಹಾಲು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಹಾಗೇನಾದರೂ ಆಗಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. Thank.